ಈ ಒಂದು ಸ್ಕೂಲ್ ಟಾಸ್ಕು ಕೊನೆಯ ಹಂತಕ್ಕೆ ಬಂದಿದೆ. ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಅವಿನಾಶ್ ಅವರಾಗಿದ್ದಾರೆ. ಅವರು ನಿನ್ನೆನೂ ಒಂದು ಟಾಸ್ಕ್ ಕೊಟ್ಟಿದ್ದರು, ಅವಾಗ ಪ್ರತಾಪ್ ಅವರ ಟೀಮು ವಿನ್ ಆಗಿತ್ತು. ಇವಾಗ ಒಂದು ಯಾವುದಪ್ಪ ಲಿಂಬೆಹಣ್ಣು ಚಮಚ ಮೇಲೆ ಇಟ್ಕೊಂಡು ಓಡೋದು, ಆ ಟಾಸ್ಕಲ್ಲೂ ಕೂಡ ಪ್ರತಾಪ್ ಅವ್ರ ಟೀಮೇ ವಿನ್ ಆಗಿತ್ತು. ಇವಾಗ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ ಒಂದು ಬಿಸ್ಕೆಟ್ನ ಹಣೆ ಮೇಲೆ ಇಟ್ಕೊಂಡು ಅದನ್ನು ಕೈ ಟಚ್ ಮಾಡ್ದೇ ಜಾಸ್ತಿ ಬಿಸ್ಕೆಟ್ನ ತಿನ್ನಬೇಕು. ಈ ಒಂದು ಟಾಸ್ಕ್ನಲ್ಲಿ ಅಂದರೆ ಎರಡೆರಡು ಎರಡೆರಡು ಜಾಸ್ತಿ ಜನ, ಅಂದರೆ ತನಿಷಾ ಎರಡು ತಿಂದರು, ಸಿರಿ ಎರಡು ತಿಂದರು, ಆಮೇಲೆ ಎಲ್ಲರೂ ಎರಡೆರಡು ಎರಡು ತಿಂದರು. ಆದರೆ ಪ್ರತಾಪ್ ಮಾತ್ರ ಸಖತ್ತಾಗಿ 4 ಬಿಸ್ಕೆಟ್ನ ತಿಂದು ಒಂದೇ ಒಂದು ಕೈ ಟಚ್ ಕೂಡ ಮಾಡಿಲ್ಲ. ಬೇರೆಯವರು ಸ್ವಲ್ಪ ಕೈ ಟಚ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಬಟ್ ಪ್ರತಾಪ್ ಕೈ ಟಚ್ ಮಾಡಲಾರದೇನೆ 4 ಬಿಸ್ಕೆಟ್ನ ತಿಂದು ಈ ವಾರದ ಉತ್ತಮ ಆಗೋದ್ರಲ್ಲಿ ಡೌಟೇ ಇಲ್ಲ. ಪ್ರತಾಪ್ ಅವರು ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡ್ತವ್ರು ಗುರು ಈ ಸ್ಕೂಲ್ ಟಾಸ್ಕ್ನಲ್ಲಿ, ಎಂಟರ್ಟೈನ್ಮೆಂಟ್ ವಿಷಯದಲ್ಲೂ ಟಾಸ್ಕ್ ವಿಷಯದಲ್ಲೂ. ಇಲ್ಲಿ 4 ಬಿಸ್ಕೆಟ್ ತಿಂದು ಅವರೇ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು.